ಇದೇ ಮನೇಲಿ ಹಾವು ಬಂದಿರೋದು, ಬನ್ನಿ ರಕ್ಷಣೆ ಮಾಡ್ಕೊಂಬರೋಣ. ಜೈ ಶ್ರೀ. ನೀನು ಕಾಯ್ಕೊಂಡು ಕುತ್ಕೊಂಡ್ಬಿಟ್ಟಿದ್ಯಾ? ಅವನೇ ಕಾಯ್ಕೊಂಡು ಕುತ್ಕೊಂಡ್ಬಿಟ್ಟಿದ್ಯಾ ಅಂದೆ.
ಈಗ ಮಾಡ್ತಾ ಇದ್ದೇನೆ,
ಎಲ್ಲೈತೆ
ಊಟ ಮಾಡ್ತಾ ಇದ್ದೇನೆ ಅಂದೆ.
ಎಲ್ಲೈತೆ
ಫೋನ್ ಮಾಡು.
ಎಲ್ಲೈತೆ?
ಹಾಂ, ಆ ಗುಡಿಸಿದ ಕೆಳಗೆ.
ನೋಡಿ, ಇವರು ನನ್ನ ಸ್ನೇಹಿತರು ಜಗದೀಶ್. ಆಗಲಿ ಮೂರನೇ ನಾಗರಾವ್ ಮರಿ. ಜೈ ಶ್ರೀರಾಮ್.
ಆಯ್
ಏನೋ ಬಸ್ಸು
ಹಿಂಗೆ ಮೇಲ್ಗಡೆ ಹೋಗ್ಬಿಟ್ರಂತ ಹಿಂಗೆ ಮೇಲ್ಗಡೆ ಇಟ್ಟಿದ್ದೆ, ಅದು ಬಿದ್ದೋಯ್ತು ಮೇಲೆ ಕೆಳಗೆ ಬಿದ್ದೋಯ್ತು.
ಎಲ್ಲೈತೆ? ಹಾಂ, ಇಲ್ಲಿ ಬಕೆಟ್ ಒಳಗ
ಬನ್ನಿ ಬನ್ನಿ.
ಎಲ್ಲಮ್ಮ? ಗೋಣಿ ಹತ್ರಣ.
ಕೆಳಗಡೆ ಆ ಗೋಣಿ ಕೆಳಗೆ.
ಜೈ ಶ್ರೀರಾಮ್.
ಹಾ, ಸಿಗ್ತದೆ.
ಇವತ್ತು ಎಲ್ಲಿದ್ಯಪ್ಪ ಬಂಗಾರ? ಎಲ್ಲಿ ಗೋಣಿ ಕೆಳಗೆ?
ಎಲ್ಲಿ ಕಾಣಿಸ್ತಾನಿಲ್ಲ? ಅಲ್ಲೇ ಐತೆ, ಅಲ್ಲೇ ಐತೆ ಒಳಗೆ.
ಹಾಂ ಹಾಂ, ಅಲ್ಲಲ್ಲ ಬಂಗಾರಿ.
ಕಡ್ಡಿ ಎಲ್ಲ ಇರ್ತದೆ ಅವಾಗ.
ಜೈ ಶ್ರೀರಾಮ್.
ಯಾವಲ್ಲ ಕಡ್ಡಿ ಇರ್ತದೆ ಮರಿ.
ಬಾ, ಹ್ಞೂ ಹಂಗೆ ಬಾ.
ಇಲ್ಲ, ಕಡ್ಡಿ ಬೇಕು.
ಬಾ ಅಮ್ಮ ಬಾ. ಅಲ್ಲ, ಬಪ್ಪ ಬಾ. ಐ ಗೋಣ್ಚಿ ಒಳಗಡೆ ಸೇರ್ಕೋತದೆ ಪುಸ್ ಪುಸ್ಕಂತ. ಜೈ ಶ್ರೀರಾಮ್. ಇದು ಸೆಲ್ಫಿ ವೀಡಿಯೊ.
ಏ, ದೂರ ಇರ್ಕೊ ಸ್ವಲ್ಪ.
ಹಾಂ, ಏನು ಹಿಡ್ಕೊಂಡಿದ್ದೇನೆ?
ಮೂತಿ ಹೊಡ್ಕಂತೀಯ?
ನಾಗರಾವ್ ಮರಿ, ಇದು ಮೂರನೇ ಮರಿ ಇಲ್ಲಿ. ಜೈ ಶ್ರೀರಾಮ್.
ಹಾಂ.
ಹ್ಞೂ ಎಡೆ ಕಾಣಿಸ್ತಾ ಇಲ್ವೇನಪ್ಪ ನೋಡು.
ಜಯ ಆಂಜನೇಯ. ಏ ಹೋಗ ಒಳಗೆ ಬಂಗಾರಿ. ಜೈ ಶ್ರೀರಾಮ್.